Hi, hello, good morning ಎಲ್ರಿಗೂ ನಮಸ್ಕಾರ. Welcome back to my YouTube channel. And ಇವತ್ತು ಬೆಳಗ್ಗೆನೇ ವ್ಲಾಗ್ನ ಮಾಡ್ತಾಯಿದ್ದೆ, ಯಾಕಂದರೆ ಇವತ್ತು ನಾನು ಏರ್ಪೋರ್ಟ್ಗೆ ಹೊರಡೋದಿತ್ತು. ಬೆಳಗ್ಗೆನೇ ಆಲ್ಮೋಸ್ಟು ನೈನ್ ತರ್ಟಿ ಅಷ್ಟರಲ್ಲೇ ಹೊರಡ್ತಾ ಇದ್ದೆ. ಇಂಟರ್ನ್ಯಾಷನಲ್ ಟ್ರಾವೆಲ್ ಅಲ್ವಾ, ಹಾಗಾಗಿ ತ್ರೀ ಆ್ಯಂಡ್ ಹಾಫ್ ಅವರ್ಸ್ ಮೊದಲೇ ಇರಬೇಕಿತ್ತು. ನನಗೇನು ರಿಸ್ಕ್ ಇರಲಿಲ್ಲ. ಪಾಪ ಎಲ್ಲನೂ ನಮ್ಮ ಸೋಲ್ಜರ್ಸ್ ಮತ್ತು ನಮ್ಮ ಯಜಮಾನ್ರೇ ನೋಡ್ಕೊತಿದ್ರು ಲಗೇಜ್ ಪ್ಯಾಕ್ ಎಲ್ಲ. ಮೇಯ್ನ್ ಮೇಯ್ನ್ ನಮ್ಮದೆಲ್ಲನೂ ನಾವು ಪ್ಯಾಕ್ ಮಾಡ್ಕೊಂಡಿದ್ವಿ. ಮಿಕ್ಕಿದ್ದೆಲ್ಲ ಇಂಡಿಯಾಗೆ ಮಕ್ಕಳಿಗೆ ಸ್ವಲ್ಪ ಥಿಂಗ್ಸ್ ಎಲ್ಲ ತೊಗೊಂಡಿದ್ದೆಲ್ಲ ಮಂಜು ಮತ್ತು ಪ್ಯಾಕ್ ಮಾಡಿಸ್ತಾಯಿದ್ರು. ಬೇಜಾರಾಗ್ತಾ ಇತ್ತು ಹೊರಡೋಕ್ಕೆ ಅಂತ ಹೇಳ್ಬಿಟ್ಟು. ಆದರೆ ಅವ್ರ ಮುಂದೆ ತೋರಿಸ್ಕೊಳಕ್ಕಾಗಲ್ಲಲ್ಲ, ಹಾಗಾಗಿ ಅವರು ಅವರು ಎಕ್ಸ್ಪ್ರೆಸ್ ಮಾಡ್ತಿರ್ಲಿಲ್ಲ, ನಾನು ಎಕ್ಸ್ಪ್ರೆಸ್ ಮಾಡ್ತಿರ್ಲಿಲ್ಲ. ಯಾಕಂದರೆ ನಂದು ಹಂಗೇನೆ, ನಾನು ಫುಲ್ ಹತ್ಬಿಡ್ತೀನಿ ಹೋಗುವಾಗ. ಮುಂದೆ ನೋಡಿ ಗೊತ್ತಾಗುತ್ತೆ ಯಾವ್ಯಾವ ಥರ. ಎಷ್ಟು ಕಂಟ್ರೋಲ್ ಮಾಡಿದ್ರೂ ನನಗೆ ಅಳು ಕಂಟ್ರೋಲ್ ಆಗಲಿಲ್ಲ. ಅದು ಮುಂದೆ ಹೋಗುವಾಗ ಎಲ್ಲ ಫುಲ್ ಗೊತ್ತಾಗುತ್ತೆ. ಇದು ಪಾರ್ಟ್ ಒನ್ ವೀಡಿಯೋ ಆಗಿರುತ್ತೆ, ನಾನು ಇಂಡಿಯಾಗೆ ಹೋಗುವಾಗ. ಇದು ಆಫ್ರಿಕಾ ಟು ಇಥೋಪಿಯಾದು ಪಾರ್ಟ್ ಒನ್ ವೀಡಿಯೋ ಆಗಿರುತ್ತೆ. And
No, no, no. Keep it in middle. If it is getting motion also danger, no? Mm. Mm. Sorry. ನಾನು ಚಪ್ಪಲಿ ಇಲ್ಲ.
Okay, bye. ಹಾಂ, ಹಂಗೆ ಕ್ಯಾರಿ ಮಾಡಿ. Back to India. ಗಾಡಿ ಬಂದಿದೆ ಅವಾಗ್ಲೇ. ಹಾಂ, hi.
Hi, Mara.
Hi.
How are you?
I am good. You?
Today you go.
Yeah, I am today go India. Back to India.
Okay. Greet me all people to India.
What?
Greet me all people there.
Yeah. Mean airport. Airport ಇದು ಆಫ್ರಿಕಾದ ಏರ್ಪೋರ್ಟ್. ಈ ಕಂಟ್ರಿ ಏರ್ಪೋರ್ಟ್ ಇದು ತುಂಬ ಚಿಕ್ಕದು, ನಮ್ಮ ಬೆಂಗಳೂರು ಥರ ಎಲ್ಲ ದೊಡ್ಡದಿಲ್ಲ ಇದು.
ಹಾಗೆ ಏರ್ಪೋರ್ಟಲ್ಲಿ ನಮ್ಮ ಪತಿದೇವ್ರ ಹತ್ರ ಒಂದು ಫೋಟೋ ತಗೊಂಡು ಅಲ್ಲಿಂದ ಮತ್ತೆ ನಾರ್ಮಲಾಗಿ ಚೆಕ್ಕಿಂಗ್ಗೆ ಒಳಗಡೆ ಹೋದ್ವಿ. ಬೋರ್ಡಿಂಗ್ ಪಾಸ್ ಎಲ್ಲ ತೊಗೊಬೇಕಿತ್ತು. ಸೊ ಅಲ್ಲಿ ನಮ್ಮ ಯಜಮಾನ್ರು ಒಳಗಡೆನೇ ಇದ್ದರು.
I am in Benin airport.
ಅವರನ್ನು ನೋಡೋಕ್ಕಾಗ್ತಿರ್ಲಿಲ್ಲ, ಆ ಥರ ಅನ್ನಿಸ್ತಿತ್ತು. ಪಾಪ ಬೇಜಾರಾಗಿದ್ದರು, ನಂಗೆ ನೋಡೋಕ್ಕಾಗ್ತಿರ್ಲಿಲ್ಲ.
Ethiopia ಫ್ಲೈಟ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ.
ಅವ್ರಿಗೆ ಅಳು ಬರ್ತಾಯಿತ್ತು, ಬಟ್ ಅವ್ರು ಕಂಟ್ರೋಲ್ ಮಾಡ್ತಾಯಿದ್ರು, ನನಗೆ ಗೊತ್ತಾಗತ್ತೆ.
ಸೋಲೋ ಟ್ರಿಪ್ಪು ಮಜಾ ಇರುತ್ತೆ, ಮತ್ತೆ ಒಂದ್ ಕಡೆ ಭಯಾನೂ ಇರುತ್ತಪ್ಪ.
ನಾನು ಅವ್ರ ಮುಂದೆ ಹೇಳೋಕೆ ಹೋಗಲಿಲ್ಲ, ಯಾಕಂದರೆ ಅವ್ರಿಗೂ ಬೇಜಾರಾಗುತ್ತಲ್ಲ.
ಗೊತ್ತಿಲ್ದಿರೋ ಭಾಷೆಗಳೆಲ್ಲ ಇರುತ್ತೆ ಇಲ್ಲಿ, ಮತ್ತೆ ಗೊತ್ತಿಲ್ದಿರೋ ಜನಗಳು ಎಲ್ಲ ಫೇಸ್ ಮಾಡ್ಕೊಂಡು ಹೋಗೋದು ಈಸಿ ಅಲ್ಲ ಅದೆಲ್ಲ.
ಹಂಗಾಗಿ ಒಂದು ತುಂಬ ಬೇಗನೆ ಬಂದುಬಿಟ್ಟು ನಾನು ಎಲ್ಲನೂ ಬೋರ್ಡಿಂಗ್ ಪಾಸೆಲ್ಲ ತೊಗೊಂಡು ಕೂತಿದ್ದೆ.
ಬೋರ್ಡಿಂಗ್ ಪಾಸ್ ಎಲ್ಲ ತೊಗೊಂಡು ಲಗೇಜ್ ಎಲ್ಲ ವೆರಿಫಿಕೇಷನ್ ಮಾಡಿಸ್ಬಿಟ್ಟು ಎಲ್ಲಾನು ಕಳಿಸ್ಬಿಟ್ಟು ಇವಾಗ ಇಲ್ಲಿ ಇದ್ದೀನಿ. ಇನ್ನು ಒನ್ ಆ್ಯಂಡ್ ಹಾಫ್ ಅವರ್ ಬೇಕು ಫ್ಲೈಟ್ ಬರೋದಕ್ಕೆ ಇಥೋಪಿಯಾಗೆ. ಇಥೋಪಿಯಾ ಫ್ಲೈಟ್ಗೆ ಇನ್ನು ಒಂದು ಒನ್ ಆ್ಯಂಡ್ ಹಾಫ್ ಅವರು. ನಾನು ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಇವಾಗ ಏರ್ಪೋರ್ಟಲ್ಲೆಲ್ಲ ಚೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಇದ್ದೀನಿ ನಾನು. ಒನ್ ತರ್ಟಿಗೆ ಫ್ಲೈಟ್ ಬರುತ್ತೆ. ಫೈನಲಿ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗ್ತಾ ಇರೋದಷ್ಟೇ. ಬಸ್ ಬಂತು. This one flight. ನಾನು ಹೋಗಿ ನಾನು ಇವಾಗ ಹೊರಡೋದು ಇದು ಫ್ಲೈಟ್. ನಮ್ಮ ಮುಂದೆನೇ ಇದೆ ಫ್ಲೈಟು, ಬಟ್ ನಾವೀಗ ಬಸ್ಸಿಗೆ ಹೋಗೇ ಹೋಗ್ಬೇಕು, ಅದು ರೂಲ್ಸ್, ಅದು ಕಂಪಲ್ಸರಿ. ಅಂದರೆ ನಾನು ಹೋಗೋ ಫ್ಲೈಟ್ ಅಲ್ಲಿದೆ ಇಥೋಪಿಯಾ. ಸೊ ಎಷ್ಟು ಸ್ವಲ್ಪ ದೂರ ಆದ್ರೂ ನಾವು ಹೋಗ್ಲೇಬೇಕು ಬಸ್ಸಲ್ಲಿ, ಅದು ಕಂಪಲ್ಸರಿ ರೂಲ್ಸ್ ಅದು. ಇವಾಗ ಹೋಗ್ತಾ ಇದ್ದೀನಿ ಈಗ. ಈಗೆಲ್ಲ ಇಲ್ಲಿಂದ ತುಂಬ ಫ್ಲೈಟ್ ಎಲ್ಲ ಇರಲ್ಲ. ಇಥೋಪಿಯಾಗೆ ಬಂದು ಇಲ್ಲಿಂದ ಒಂದೇ ಬಸ್, ಒಂದೇ ಏರ್ ಬಸ್ ಇರುತ್ತೆ. ತುಂಬ ಹೊತ್ತು ಬೇಕು ಟೇಕ್ ಟೇಕ್ ಆಫ್ ಆಗೋದಕ್ಕೆ. ಟೇಕ್ ಆಫ್ ಆಗುವಾಗ ಮತ್ತು ಲ್ಯಾಂಡ್ ಆಗುವಾಗ ಕಿವಿಗೆ ಇಯರ್ ಬಡ್ಸ್ ಹಾಕಿರಬೇಕು. ಯಾಕೆ ಅಂತ ಅಂದರೆ ಅದು ಬಂದು ಫಾಸ್ಟಾಗಿ ಮೇಲೆ ಹೋಗುತ್ತಲ್ಲ, ಕಿವಿ ಎಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎರಡು ಕಡೆ ಇಯರ್ ಬಡ್ಸು ಇಲ್ಲ ಏನೋ ಒಂದು ಹಾಕೊಬೋದು, ಟೋಪಿ, ನಿಮ್ಮ ಕಂಫರ್ಟಬಲ್ ಅದು ಹೆಂಗೆ ಏನು ಬೇಕು ಅದನ್ನು ಹಾಕೊಬೋದು ಕಿವಿಗೆಲ್ಲ.
అక్కడ బొంబాయి నుండి టికెట్ ఇచ్చాను ఇది రిజర్వేషన్ ఎస్ఆర్ వచ్చి
ಸೊ ನಾನು ಬ್ಲೂಟೂತ್ ಇತ್ತು, ಹಾಗಾಗಿ ಬ್ಲೂಟೂತನ್ನೇ ಯೂಸ್ ಮಾಡಿದೆ.
ఎస్ఆర్ ఎస్ఆర్
ನಾನು ಯಾವಾಗೂ ಬ್ಲೂಟೂತೇ ಯೂಸ್ ಮಾಡೋದು. ಹೊರಡ್ತಾ ಇದೆ.
అక్కడ నుండి టికెట్ రిజర్వేషన్ బొంబాయి బొంబాయి నుండి బొంబాయి.
ಹೇಳಲಿಲ್ವ ನಾನು ಹೊರಡುವಾಗವರೆಗೂ ಸುಮ್ಮನೆ ಇದ್ದೆ. ಅದೇನು ಟೇಕ್ ಆಫ್ ಆಗ್ತಾಯಿತ್ತು, ಸಡನ್ನಾಗಿ ಅಳು ಸ್ಟಾರ್ಟ್ ಆಗೋಯಿತು. ಏನಂತ ಗೊತ್ತಿಲ್ಲ, ಅವಳು ಕಂಟ್ರೋಲೇ ಆಗ್ತಾಯಿಲ್ಲ. ಆಲ್ಮೋಸ್ಟ್ ಒನ್ ಅವರ್ ಮೇಲೆ ಕುತ್ಕೊಂಡು ಹತ್ತಿದ್ದೀನಿ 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 ಅಷ್ಟಿಷ್ಟು ಹತ್ತಿಲ್ಲ. ಯಾಕೆ ಅಂದರೆ ಯಾವಾಗಲೂ ನಾನು ಅವ್ರನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡಿ ಹೋಗ್ತಾಯಿದ್ದೆ ಬೆಂಗಳೂರಲ್ಲಿ.
ಫಸ್ಟ್ ಟೈಮು ಅವ್ರು ನನ್ನನ್ನು ಏರ್ಪೋರ್ಟಿಗೆ ಡ್ರಾಪ್ ಮಾಡಿಬಿಟ್ಟು ಹೋಗಿದ್ದು. ಬಟ್ ಅವರು ಅವ್ರು ತಿರುಗೂ ನೋಡಲಿಲ್ಲ. ನೋಡ್ಬಿಟ್ಟು ಅವ್ರು ಫುಲ್ ಅವ್ರ ಎಮೋಷನಲ್ ಅವ್ರು ಅವ್ರು ಎಕ್ಸ್ಪ್ರೆಸ್ ಮಾಡಲ್ಲ ಅವರು. ಏನೇ ಆದ್ರೂ ಒಂದು ಇರುತ್ತಲ್ಲ ಬೇಜಾರು. ಅದಾದಮೇಲೆ ಮನೆಗೆ ಹೋಗ್ಬಿಟ್ಟು ನನ್ನ ಮಕ್ಕಳಿಗೆಲ್ಲ ಕಾಲ್ ಮಾಡಿ ಹೇಳಿದ್ರಂತೆ ಬೇಜಾರಾಗ್ತಾಯಿತ್ತು ಅಂತೇಳಿ.
ಹೋಗ್ತಾ ಅವ್ರೆ ಬಿಟ್ಬಿಟ್ಟು.
ಆಮೇಲೆ ಬ್ಯಾಕ್ ಟು ನನ್ನ ನನ್ನ ಅಯ್ಯೋ ಈ ಕ್ಯಾರೆಕ್ಟರ್ ಅಲ್ಲ ಅಲ್ಲ ಅಳಬಾರ್ದಲ್ಲ, ನನ್ನ ಮಕ್ಕಳು ನೋಡೋಕೆ ಹೋಗ್ತಿದ್ದೀನಲ್ವ ಅನ್ನೋದಕ್ಕೋಸ್ಕರ ಮತ್ತೆ ನಮ್ಮ ಅದು ಸಡನ್ನಾಗಿ ನನ್ನ ಮೈಂಡ್ ನಾನೇ ಸ್ಟ್ರಾಂಗ್ ಮಾಡಿಕೊಂಡೆ. ಆ್ಯಂಡ್ ಸನ್ಸೆಟ್ ಎಲ್ಲ ನೋಡ್ತಾ ಇದ್ದೆ. ಇದು ನೋಡುವಾಗ ಓ ಸೂರ್ಯ ಹತ್ರದಲ್ಲೇ ನೋಡ್ತಾ ಇದ್ದೀನಿ ಆ ಥರ ಫೀಲ್ ಇತ್ತು. ಬಟ್ ತುಂಬ ಒಂಥರ ಅಲ್ಲಿಂದ five and half hours full boring journey ಆಗಿತ್ತು ನನಗೆ ಸಿಕ್ಕಾಪಟ್ಟೆ. ಯಾಕಂದರೆ ಏನು ಕಾಣಿಸಲ್ಲ ನನಗೆ, ಮೂವಿ ನೋಡೋ ಮೂಡು ಇರಲಿಲ್ಲ, ಮತ್ತು ಬೇಜಾರಿತ್ತು, ನಿದ್ದೆ ಮಾಡೋಕ್ಕೂ ನಿದ್ದೆನೂ ಬರ್ತಾ ಇರಲಿಲ್ಲ ಸಿಕ್ಕಾಪಟ್ಟೆ. ಎಷ್ಟು ಟೈಮ್ ನನಗೆ ಇಥೋಪಿಯಾ ಬರೋವರೆಗೂ ಆಫ್ರಿಕಾಯಿಂದ ಟೈಮಿಂಗ್ಸ್ ಹೋಗ್ತಿರೋದು ನನಗೆ ಗೊತ್ತಾಗ್ತಾನೇ ಇಲ್ಲ. ಎಷ್ಟು ಟ್ರೈ ಮಾಡ್ತೀನಿ, ಏನು ಎಫರ್ಟ್ ಹಾಕಿದ್ರೂ ಟೈಮೇ ಓಡ್ತಾ ಇಲ್ಲ. ಯಪ್ಪ, ನನಗಂತೂ ಸಾಕಾಗೋಯ್ತು. ಅದರಲ್ಲೂ ಹೇಗೆ ಬಿಟ್ಟು ಬರುವಾಗ ಬೇಜಾರಾಗೇ ಆಗುತ್ತೆ ಅಲ್ವಾ ನಮಗೆ. ಹೆವಿ ಹೆವಿ ಫೀಲ್ ಆಗ್ತಾಯಿತ್ತು, ಅಯ್ಯೋ ಈ ನಿನ್ನೆ ಎಷ್ಟೊತ್ತಿಗೆ ಅಲ್ಲೇ ಇದ್ನಲ್ಲ, ಇವತ್ತು ಇಲ್ಲಿಲ್ವಲ್ಲ ಆ ಥರ. ಸುಮ್ಮನೆ ಇವೆಲ್ಲ ನೋಡ್ಕೊಂಡು ಹಂಗೆ ಹಿಂಗೆ ಟೈಮ್ ಪಾಸ್ ಮಾಡಿಕೊಂಡು ಇವೆಲ್ಲ ಏನೋ ಗೊತ್ತಿಲ್ಲ, ಹೆವಿ ಬೇಜಾರಿತ್ತು ನನಗೆ. ಇಥೋಪಿಯಾ ರೀಚ್ ಆಗೋವರೆಗೂ ತುಂಬಾ ಬೇಜಾರಿತ್ತು. ಹೋಗುವಾಗ ನನಗೆ ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ, ಯಾಕಂದರೆ ನೋಡೋಕೆ ಹೋಗ್ತಿದ್ದೀನಿ ನಮ್ಮ ಯಜಮಾನ್ರು ಅನ್ನೋ ಖುಷಿ ಬೇರೆ ಇತ್ತಲ್ಲ. ಹಾಗಾಗಿ ಇವಾಗ ಬಿಟ್ಟು ಬರ್ತಾ ಇದ್ದೀನಲ್ಲ ಅನ್ನೋ ಬೇಜಾರು ಇತ್ತು. ಏನೋ ಒಂಥರ ಫೀಲ್, ಅದು ನಿಜ ಎಕ್ಸ್ಪ್ರೆಸ್ ಮಾಡೋಕ್ಕೆ ಅಂತೂ ಆಗೋದೇ ಇಲ್ಲ ಅನಿಸುತ್ತೆ. ಮಿಕ್ಸ್ ಫೀಲಿಂಗ್ಸು. ಮತ್ತು ನನಗೆ ನಾನು ತುಂಬ ಸೆನ್ಸಿಟಿವ್, ನಾನು ನೋಡೋಕ್ಕಷ್ಟೇ ರಫ್ ಅನಿಸುತ್ತೆ.
ಚಿಕನ್ ಚಿಕನ್ ತಗೊಂಡೆ, ಚಿಕನ್ ತಿಂತೀನಿ ನಾನು ಇವತ್ತು.
ಅದಾದಮೇಲೆ ಊಟ ಎಲ್ಲ ಬಂತು, ಊಟ ಮಾಡ್ಕೊಂಡು ಲೈಟಾಗಿ ಮತ್ತೆ ಮಲಗಿಬಿಟ್ಟಿದ್ದೆ.
ಬ್ರೆಡ್ ಬಂದು ಕೊಟ್ಟಿದಾರಪ್ಪ. ಎಕ್ಸ್ಕ್ಯೂಸ್ ಮೀ, ತಿನ್ಬೇಕು. ಎಲ್ಲ ಥರ ಫುಡ್ಡು ಟೇಸ್ಟ್ ಮಾಡ್ಬೇಕಲ್ಲ. ಹೋಗಿದ ಕಡೆ ಎಲ್ಲ ಒಂದೊಂದು ಟೇಸ್ಟ್ ಫ್ಲೇವರ್ ನೋಡ್ಬೇಕು, ಅದು ಚೆನ್ನಾಗಿರುತ್ತೆ. ಅದೇ ಅಲ್ವಾ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ಬಿಟ್ಟು. ನಮ್ಮ ಪ್ರಯಾಣ ಮುಂದುವರೆದಿದೆ. ನಮಗೆ ಇಲ್ಲಿಂದ ಟೈಮು ನಾವು ಇಂಡಿಯಾಗೆ ಹತ್ತಿದ್ರು ಹತ್ರ ಆಗ್ತಾ ಆಗ್ತಾ ಇದ್ದಂಗೆ ನಮಗೆ ಟೂ ಅವರ್ಸು ಟೂ ಅವರ್ಸ್ ಮುಂದೆ ಹೋಗ್ತಾ ಇರುತ್ತೆ. ಬಟ್ ಆ ಕಡೆಯಿಂದ ಬರುವಾಗ ಬಂದು ಹಿಂದೆ ಆಗ್ತಾ ಇರುತ್ತೆ. ಅದೇ ಅದೇ ಥರ ಟೈಮಿಂಗ್ಸ್ ಡಿಫ್ರೆನ್ಸ್ ಆಗುತ್ತೆ. ಇವಾಗ ನಮಗೆ ನಮ್ಮನೆಯವರು ಇರೋ ಇವಾಗ ಇವಾಗ ನಮ್ಮನೆಯವರು ಇದ್ದಾರಲ್ಲ ಆ ಕಂಟ್ರಿನಲ್ಲಿ ಬಂದು ಸಿಕ್ಸ್ ತರ್ಟಿ, ಇಲ್ಲಿಗೆ ಇವಾಗ ಸೆವೆನ್ ತರ್ಟಿ. ಸೊ ನಾನು ಅಲ್ಲಿ ಇಥೋಪಿಯಾ ರೀಚ್ ಆಗೋ ಅಷ್ಟರಲ್ಲಿ ಟೂ ಅವರ್ಸ್ ಆಟೋಮೆಟಿಕ್ಕಾಗಿ ಮುಂದೆ ಹೋಗ್ಬಿಡುತ್ತೆ.
ಮತ್ತು ಆ ಕಡೆಯಿಂದ ಬರುವಾಗ ಬಂದು ಹಿಂದೆ ಬರುತ್ತೆ ಟೈಮಿಂಗ್ಸು. ಇವಾಗ ಏಯ್ಟ್, ಇವಾಗ ಅಲ್ಲಿ ಇಂಡಿಯಾದಲ್ಲಿ ಲೆವೆನ್ ಆಗಿದೆಯಲ್ಲ, ಇಲ್ಲಿ ಇವಾಗ ಸೆವೆನ್ ತರ್ಟಿ. ನಮ್ಮ ಮನೆಯವರು ಇರೋ ಕಂಟ್ರಿನಲ್ಲಿ ಬಂದು ಸಿಕ್ಸ್ ತರ್ಟಿ. ಸೊ ಇವಾಗ ನಾನು ಲ್ಯಾಂಡ್ ಆಗೋ ಅಷ್ಟೊತ್ತಿಗೆ ಒನ್ ಅವರ್ ಹಿಂದೆ ಮುಂದೆ ಆಗೋಗ್ಬಿಟ್ಟಿರುತ್ತೆ. ಅದೇನೇ ಟೈಮಿಂಗ್ಸ್.
ಅಂತೂ ಇಂತೂ ಫೈನಲ್ಲಿ ಇಥೋಪಿಯಾನ ನಾವು ರೀಚ್ ಆದೆ. ಆ್ಯಂಡು ಪಾರ್ಟ್ ಟು ವಿಡಿಯೋ ಮುಂದುವರಿಯುತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ, ಅಂದರೆ ಮುಂದಿನ ಭಾಗದಲ್ಲಿ. Until then, keep watching my YouTube channel and support ಮಾಡಿ.